ಆತ್ಮೀಯ ವೀಕ್ಷಕರೇ, ನಿಮ್ಮ ಪ್ರೀತಿಯ ನಮ್ಮ ಮಕ್ಕಳು ಬ್ಲಾಗ್ಸ್ಗೆ ಸ್ವಾಗತ. ನಾನಿವತ್ತಿಲ್ಲಿ ನನ್ನ ಸ್ಟೈಲಲ್ಲಿ ಪಲಾವ್ ಮಾಡೋದು ಹೇಳ್ತಾ ಇದ್ದೀನಿ. ಇದು ಪಕ್ಕಾ ಹೋಟೆಲ್ ಸ್ಟೈಲಲ್ಲಿರುತ್ತೆ. ಒಂದು ಸಲ ಈ ಥರ ನೀವು ಮಾಡಿ ನೋಡಿ. ಮೊದಲು ಕುಕ್ಕರ್ಗೆ ಎಣ್ಣೆ ಮತ್ತು ಸ್ವಲ್ಪ ತುಪ್ಪ ಹಾಕಿ, ಅದಕ್ಕೆ ಜೀರಿಗೆ, ಬಡ ಏಲಕ್ಕಿ, ಪಲಾವ್ ಎಲೆ ಮತ್ತು ಒಂದು ಮಾಮೂಲಿ ಏಲಕ್ಕಿ ಹಾಕಿ, ತರಕಾರಿ ನಿಮ್ಮ ಇಷ್ಟ. ಮೊದಲು ಈರುಳ್ಳಿ ಹಾಕಿ ಸ್ವಲ್ಪ ಫ್ರೈ ಆಗಲಿ. ಫ್ರೈ ಆಗೋವರೆಗೂ ತೆಂಗಿನಕಾಯಿ, ಎರಡು ಇಂಚು ಚಕ್ಕೆ, ನಾಲ್ಕು ಲವಂಗ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ, ಖಾರಕ್ಕೆ ತಕ್ಕಂತೆ ಹಸಿಮೆಣಸು, ಶುಂಠಿ ಇಷ್ಟು ಹಾಕಿ ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿ ಮಾಡಿದ ನಂತರ ಮತ್ತೆ ತರಕಾರಿಗಳನ್ನು ಹಾಕಿ, ಈರುಳ್ಳಿ ರೋಸ್ಟ್ ಆಗಿದೆ ಅಲ್ಲ, ತರಕಾರಿ ಹಾಕಿ ಅದಕ್ಕೊಂದು ಮಿಕ್ಸ್ ಕೊಟ್ಟು, ಈಗ ಸ್ವಲ್ಪ ತರಕಾರಿ ತಕ್ಕಂತೆ ಉಪ್ಪು ಹಾಕಿ, ಈಗ ರುಬ್ಬಿದ ಮಿಶ್ರಣವನ್ನು ಹಾಕಬೇಕು. ರುಬ್ಬಿದ ಮಿಶ್ರಣ ಹಾಕಿ ಮತ್ತೆ ಒಂದು ಮಿಕ್ಸ್ ಕೊಡಬೇಕು. ಆ ಥರ ಮಾಡಿದಾಗ ಉಪ್ಪು ಖಾರ ಎಲ್ಲ ತರಕಾರಿಗೂ ಹಿಡ್ಕೊಳ್ಳುತ್ತೆ, ಇಲ್ಲ ಅಂದರೆ ಬ್ಲೈಂಡ್ ಆಗಿರುತ್ತೆ. ನಾನು ಈ ಲೋಟದಲ್ಲಿ ಎರಡು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಅದಕ್ಕೆ ಐದು ಲೋಟ ನೀರನ್ನು ಕುದಿಸಿ ಇಟ್ಕೊಂಡಿದ್ದೆ. ಬಿಸಿ ನೀರೇ ಹಾಕಿ ಇದಕ್ಕೆ, ಅಥವಾ ನೀರು ಕುದಿ ಬರೋವರೆಗೂ ವೆಯ್ಟ್ ಮಾಡಬೇಕಾಗುತ್ತೆ. ಈಗಲೂ ಕೂಡ ಅದು ಕುದಿ ಬಂದ ಮೇಲೆ ಅಕ್ಕಿ ತೊಳೆದಿಟ್ಕೊಂಡಿರ್ತೀವಲ್ಲ, ಅದನ್ನು ಹಾಕಬೇಕು. ನಾನು ಇದಕ್ಕೆ ಸೋಯಾ ಚಂಕ್ಸ್ ಹಾಕಿದ್ದೀನಿ, ಅದನ್ನು ತೋರಿಸಿಲ್ಲ. ಈಗ ನೀರು ಕುದೀತಾ ಇದೆ, ಅದಕ್ಕೆ ಅಕ್ಕಿ ಹಾಕಿ ಮತ್ತು ಒಂದು ಸಲ ಕಲಿಸ್ಬೇಕಾಗತ್ತೆ. ಜೊತೆಗೊಂದು ಹೋಳು ನಿಂಬೆಹಣ್ಣು ಹಾಕಬೇಕು. ಈ ಸಮಯದಲ್ಲಿ ಪಲಾವ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಬೇಕು. ನಂತರ ಎರಡು ಸ್ಪೂನ್ ತುಪ್ಪ ಹಾಕಬೇಕು. ಈ ಥರ ಮಾಡೋದ್ರಿಂದ ನಿಮಗೆ ಪಲಾವ್ ಉದುರುದುರಾಗಿ ಬರುತ್ತೆ, ಟೇಸ್ಟ್ ಕೊಡುತ್ತೆ.
ಈ ಥರ ನೀವು ಮಾಡಿದಾಗ ತುಂಬ ಚೆನ್ನಾಗಿ ಬರುತ್ತೆ. ನಾನು ಕ್ಯಾಪ್ಸಿಕಮ್ಮು ಮತ್ತು ಟೊಮೆಟೊ ಕೊನೆಯಲ್ಲಿ ಹಾಕ್ತೀನಿ. ಯಾಕಂದರೆ ಕ್ಯಾಪ್ಸಿಕಮ್ಮು ಒಂಥರ ಪಿತ ಪಿತ ಆಗುತ್ತೆ, ಕ್ರಂಚಿ ಇರಲ್ಲ. ಹಾಗಾಗಿ ಕೊನೆಯಲ್ಲಿ ಕ್ಯಾಪ್ಸಿಕಮ್ಮು ಟೊಮೆಟೊ ಹಾಕಿ ನೀರು ಕುದಿಸಿ ಹಾಕಿದಾಗ ನಿಮಗೆ ಒಂದು ವಿಷಲ್ ಸಾಕಾಗುತ್ತೆ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ನೀಟಾಗಿ ಕಲಸಿ. ಪಲಾವು ಪಕ್ಕಾ ಹೋಟೆಲ್ ಸ್ಟೈಲಲ್ಲಿ ಬರುತ್ತೆ. ತುಂಬ ರುಚಿಯಾದ ಪಲಾವ್ ಬೆಳಗಿನ ತಿಂಡಿಗೆ ರೆಡಿ ಇರುತ್ತೆ. ಧನ್ಯವಾದಗಳು.